ಅಂದರೆ ಪ್ರತಿ ಹಂತದಲ್ಲೂ ಅನುಭವ ನಮಗೆ ಒಂದು ಒಳ್ಳೆ ಪಾಠ ಕಲಿಸ್ತಾ ಹೋಗುತ್ತೆ. ರೀಕಾಲ್ ಮಾಡಿ, ಜಸ್ಟ್ ಥಾಟ್ ಪ್ರೊಸೆಸ್ನ ಚೇಂಜ್ ಮಾಡ್ಕೊಳ್ಳಿ. ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ತಂಗಾಳಿ ತಂಪಿನಲ್ಲಿ ಈ ನಿಮ್ಮ ಪ್ರೀತಿಯ ಹುಡುಗ ಮಾಡುವಂಥ ನಮಸ್ಕಾರ ಆ್ಯಂಡ್ welcome ಅಂತ ಹೇಳ್ತಾ, ನೋಡಿ, ಪ್ರೀತಿಲಿ ಮೋಸ ಹೋದ್ಮೇಲೆ ನಮ್ಮ ಯೋಚನೆಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕು, ನಾವು ಬದುಕಬೇಕು, ಡಿಪ್ರೆಷನಿಗೆ ಹೋಗಬಾರ್ದು ಅಂತ ಹೇಳಿದರೆ. ಎಷ್ಟೋ ಜನ ಪ್ರೀತಿಲಿ ಮೋಸ ಹೋದ್ಮೇಲೆ ಡಿಪ್ರೆಷನಿಗೆ ಹೋಗೋದು ಜಾಸ್ತಿ, ಏನಂತೀರಾ? ಕರೆಕ್ಟ್. ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಜನ ಡಿಪ್ರೆಷನ್ಗೆ ಹೋಗ್ತಾರೆ. ನನ್ನ ವಿಡಿಯೋಗಳ ಉದ್ದೇಶ ಏನಂದರೆ ಸರಿ ಹೋಗಬೇಕು, ಅವ್ರು ಬದಲಾಗಬೇಕನ್ನೋ ಉದ್ದೇಶ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮ್ಮ ಅನಿಸಿಕೆನ ಈ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ನ ನೋಡೋಣ. ನಾನಿನ್ನೂ ಭ್ರಮೆನಲ್ಲಿ ಬದುಕಬಾರ್ದು ಅನ್ನೋ ಸತ್ಯದಲ್ಲಿ ನೀವು ಹೋಗಿ. ಏನು ಭ್ರಮೆನಲ್ಲಿ ಬದುಕಬಾರ್ದು ನೋಡಿ, ಎಷ್ಟೋ ಜನ ಆಲ್ರೆಡಿ ಅವ್ರು ಬಿಟ್ಟು ಹೋಗಿರ್ತಾರೆ, ಆ ಭ್ರಮೆನಲ್ಲಿ ಇರ್ತಾರೆ, ಇನ್ನೂ ಬಿಟ್ಟು ಹೋಗಿಲ್ಲ, ಇನ್ನೂ ವಾಪಸ್ ಬರ್ತಾರೆ, ನಮ್ಗೆ ಅದೇ ಪ್ರೀತಿ ಕೊಡ್ತಾರೆ, ನಮ್ಮ ಜೊತೆ ಚೆನ್ನಾಗಿರ್ತಾರೆ, ಹಾಂ ಒಪ್ಕೋತಾರೆ, ಈ ಭ್ರಮೆನಲ್ಲಿ ಬದುಕ್ತಾರೆ. ದಯವಿಟ್ಟು ಬೇಡ ಕೆಲಸ. ಆಲ್ರೆಡಿ ಚೀಟ್ ಮಾಡಿ ಬಿಟ್ಟು ಹೋಗಿದ್ದಾರೆ ಅಂದಮೇಲೆ ಅವ್ರು ನೆಕ್ಸ್ಟ್ ನಿಮ್ಮ ಲೈಫಲ್ಲಿ ಮತ್ತೆ ಚೀಟ್ ಮಾಡ್ತಾನೆ ಇರ್ತಾರೆ. ಸೊ ಬೇಡ, ಏನು ನಡೆದೋಗಿದೆಯಲ್ಲ ಅದನ್ನು ಒಪ್ಕೊಳ್ಳಿ ಫಸ್ಟ್, ಮನಸ್ಥಿತಿಗೆ ಒಪ್ಸ್ಕೊಳ್ಳಿ. ಆ್ಯಂಡ್ ಇವತ್ತಿಗೆ ಅವ್ರಿಲ್ಲ ಅನ್ನೋ ಸತ್ಯನೂ ಕೂಡ ಒಪ್ಕೊಳ್ಳಿ. ಆ ಭ್ರಮೆನಲ್ಲಿ ಬದುಕಬೇಡಿ. ಭ್ರಮೆನಲ್ಲಿ ಬದುಕಿದರೆ ನೀವು ಡಿಪ್ರೆಷನಿಗೆ ಹೋಗ್ತೀರಾ, ಹುಚ್ಚರಾಗ್ತೀರಾ. First point. Okay, second point ನೋಡೋಣ ಏನು ಅಂತ ಹೇಳಿದ್ರೆ, ಆದ ಅನುಭವದಿಂದ ಪಾಠ ಕಲಿಬೇಕು. ಏನಾಗಿದೆಯಲ್ಲ ಅನುಭವ, ಎಷ್ಟು ಚೆನ್ನಾಗಿ ನಂಬಿಸಿದ್ರಲ್ಲ, ನೀವೆಷ್ಟು ಚೆನ್ನಾಗಿ ನಂಬಿದ್ರಲ್ಲ ಒಳ್ಳೆತನಕ್ಕೆ, ಆ ನಂಬಿಕೆಯಿಂದ ಏನೇನೆಲ್ಲ ಕಲ್ತ್ರಿ, ಹೆಂಗಿರ್ತಾರೆ, ನಂಬಿಕೆ ಹೇಗೆ ಬಿಲ್ಡ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸುಳ್ಳನ್ನು ಹೇಳ್ತಾರೆ, ಪ್ರೀತಿಯನ್ನು ಹೆಸರಲ್ಲಿ ನಮ್ಮನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡ್ರು, ಯಾರನ್ನು ನಂಬಬೇಕು ಯಾರನ್ನು ನಂಬಬಾರ್ದು ಎಲ್ಲನೂ ಕೂಡ ಕಣ್ಣೆದುರಿಗೆ ನಾವೆಲ್ಲ ನೋಡ್ತಾ ಬಂದ್ವಲ್ಲ, ಅನುಭವಿಸ್ತಾ ಬಂದ್ವಲ್ಲ. ಆ ಅನುಭವದಿಂದ ನಾವು ಪಾಠನ ಕಲಿಬೇಕು. ಏನಕ್ಕೆ ಪಾಠ ಕಲಿಬೇಕು? ನೆಕ್ಸ್ಟು ನಾವು ಆ ಥರ ವ್ಯಕ್ತಿಗಳು ಬಂದಾಗ ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾವುದು ಸತ್ಯ ಯಾವುದು ಸುಳ್ಳು. ಪಾಠ ನಾವು ಆ್ಯಕ್ಚುಲಿ ಆ ಪಾಠ ಕಲ್ತಿರ್ತಾನೆ ಎಲ್ಲ, ಕರೆಕ್ಟ್ ಅಲ್ವಾ? ಇವತ್ತೇನು ಓದ್ತೀವಿ ಅಂದರೆ ನಾವು ಸ್ಕೂಲಲ್ಲಿ ಕಲಿತಾಗ ನಮಗೆ ಓದೋಕ್ಕೆ ಬರುತ್ತೆ, ಏನು ಓದಿಲ್ಲ ಅಂದಾಗ, ಅಂದರೆ ಏನು ಕಲ್ತಿಲ್ಲ ಅಂದಾಗ ಏನು ಓದೋಕ್ಕೆ ಬರಲ್ಲ, ಕರೆಕ್ಟ್? ಅಂದರೆ ಪ್ರತಿ ಹಂತದಲ್ಲೂ ಅನುಭವ ನಮಗೆ ಒಂದು ಒಳ್ಳೆ ಪಾಠ ಕಲಿಸ್ತಾ ಹೋಗುತ್ತೆ, ರೈಟ್? ಅದಕ್ಕೇ ಆದ ಅನುಭವದಿಂದ ಪಾಠನ ಕಲಿಯೋದನ್ನು ಮರಿಬೇಡಿ ಜೀವನದಲ್ಲಿ. ಈ ಇದು ಇದು ಯೋಚನೆ, ಪ್ರತಿಯೊಂದು ಪಾಯಿಂಟ್ಸ್ ಕೂಡ ಯೋಚನೆ, ಇದನ್ನು ನೀವು ಬಿಲ್ಡ್ ಮಾಡ್ತಾ ಹೋಗಿ, ಆವಾಗ ನೀವು ಮೋಸ ಹೋದ ಮೇಲೆ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಮತ್ತೆ ಆ ತಪ್ಪುಗಳನ್ನು ಮಾಡಬಾರ್ದು. ಮತ್ತೆ ಆ ತಪ್ಪುಗಳಂದ್ರೆ ಏನು? ಈಗ ಏನು ನೀವು ಯಾವುದೋ ವ್ಯಕ್ತಿನ ತುಂಬ ನಂಬಿ, ಲೈಕ್ ಅವ್ರು ತುಂಬ ಬಣ್ಣದ ಮಾತಾಡಿದ್ರು, ನಿಮ್ಮ ಜೊತೆಗೆ ಹಾಗಿರ್ತೀವಿ ಹೀಗಿರ್ತೀವಿ ಪ್ರಾಮಿಸ್ ಮಾಡಿದ್ರು, ಆ್ಯಂಡ್ ತುಂಬ ಚೆನ್ನಾಗಿ ಪ್ರೀತಿ ಹೆಸರು ಹೇಳ್ಕೊಂಡು ಬಂದು ಎಲ್ಲನೂ ಕೂಡ ಬಳಸ್ಕೊಂಡು ಬಾಚಿ ಆಯಿತು. ಅಗೇನ್ ಆ ಅವರು ನಿಮ್ಮನ್ನು ಏನೋ ಒಂದು ಎಲ್ಲೋ ಒಂದು ಕಡೆ ಒಪ್ಸಿದ ತಕ್ಷಣ, ಮಾತಾಡಿದ ತಕ್ಷಣ, ಪ್ರಾಮಿಸ್ ಮಾಡಿದ ತಕ್ಷಣ, ನಾಲ್ಕು ದಿನ ಚೆನ್ನಾಗಿ ಮಾತಾಡಿದ ತಕ್ಷಣ ನಂಬ್ಕೊಂಡು ಮತ್ತೆ ಪುನಃ ಮುಟ್ಟಾಡ್ರ ಆಗಬೇಡಿ.
ಅರ್ಥ ಆಗ್ತಿದೆಯಾ ಪಾಯಿಂಟ್? ಮುಠಾಳರಾಗಬೇಡಿ ಅಂದರೆ ಮತ್ತೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮಾಡಬಾರ್ದು. ಎಲ್ಲೋ ಒಂದು ಕಡೆಗೆ ಗೊತ್ತಿಲ್ದಿರ ರೋಡಲ್ಲಿ ಎಲ್ಲೋ ಒಂದು ಕಡೆ ಸಗಣಿ ತುಳ್ಕೊಂಡು ಹೋಗ್ಬಿಡ್ತೀವಿ, ಅಂದರೆ ಲೈಕ್ ಕಕ್ಕ ತುಳ್ಕೊಂಡು ಹೋಗ್ಬಿಡ್ತೀವಿ ಅನ್ ಗೊತ್ತಿಲ್ದಿರ ಹಾಗೇನು ನೋಡಿನೂ ತುಳ್ಕೊಂಡು ಹೋಗ್ತೀವಿ ಅಂದರೆ ಮುಠಾಳ್ರು ತಾನೇ ಆಗ್ತೀವಿ ನಾವು. ಅಂದರೆ ಮತ್ತೆ ಪುನಃ ಮಾಡಬಾರ್ದು. ಒಂದು ಸಲ ಗೊತ್ತಿಲ್ಲದೆ ಗೊತ್ತೋ ಗೊತ್ತಿಲ್ಲದೆ ಆಗ್ಬಿಟ್ರೆ ತಪ್ಪು, ನೆಕ್ಸ್ಟ್ ಆಗ್ದಂಗೆ ನೋಡ್ಕೊಳ್ಳೋದು ಜಾಣ್ಮೆ. ಅದಕ್ಕೆ ಬುದ್ಧಿವಂತ ಪ್ರಾಣಿ ಅಂತ ಮನುಷ್ಯನ ಕರೀತಾರೆ. ಸೊ ಅವನ ಕಾರಣಕ್ಕೆ ಸೊ ನೆಕ್ಸ್ಟು ಆ ತಪ್ಪುಗಳನ್ನು ಮಾಡಬಾರ್ದು. ಆ ಥರ ನೀವು ಎಚ್ಚೆತ್ಕೊಳ್ಳಿ, ಆ ಥರ ಬದಲಾಗಿ ಆ ಥರ ಪಾಠನ ಕಲೀರಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅರ್ಥ ಆಗ್ತಿದೆಯಾ ಪಾಯಿಂಟ್? ಅರ್ಥ ಆಗ್ತಿದ್ರೆ ಕಮೆಂಟ್ ಮಾಡಿ. ನಾನು ಡೀಟೇಲ್ ಆಗಿ ಸ್ಲೋಲಿ ನಿಮಗೆ ಒಂದೊಂದೇ ಒಂದೊಂದೇ ಅರ್ಥ ಮಾಡಿಸ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಏನಂದರೆ ಜೀವನದ ಉದ್ದೇಶನ ಮರಿಬೇಡಿ. ಯಾರೋ ನಮಗೆ ಪ್ರೀತಿ ಪ್ರೇಮ ಅಂತ ಮಧ್ಯೆ ಸಿಕ್ಬಿಡ್ತಾರೆ. ಅದಕ್ಕಿಂತ ಹಿಂದೆ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಸ್ಟಡೀಸ್ ಮಾಡಿ ಒಂದು I A S officer ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ತಂದೆ ತಾಯಿಗೆ ಒಳ್ಳೆ ಮಗ ಆಗಬೇಕು, ಅಕ್ಕ ತಂಗಿರಿಗೆ ಒಳ್ಳೆ ಅಣ್ಣ ಆಗಬೇಕು, ತಮ್ಮ ಆಗಬೇಕು, ಸೊಸೈಟಿನಲ್ಲಿ ಚೆನ್ನಾಗಿ ಬದುಕಬೇಕು, ಒಂದು ರೆಪ್ ರೆಪ್ಯುಟೇಷನ್ ಇದೆ ನಂಗೊಂದು ರೆಸ್ ಸೆಲ್ಫ್ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇದೆಲ್ಲ ಏನೋ ಅಂದ್ಕೊಂಡು ಹೊರಟಿರ್ತೀವಿ. ಮಧ್ಯೆ ಏನೋ ಒಂಚೂರು ಬಂತು ಅಂಥೇಳಿ ಎಲ್ಲನೂ ಮರ್ತು ಬಿಡಬೇಡಿ. ರಿಕಾಲ್ ಮಾಡಿ, ಜಸ್ಟ್ ಥಾಟ್ ಪ್ರೊಸೆಸ್ನ ಚೇಂಜ್ ಮಾಡ್ಕೊಳ್ಳಿ. ಏನಾಗಬೇಕು ಅಂತ ಹೊರಟಿದ್ದೀರಿ, ಗುರಿ ಯಾವತ್ತೂ ಅದೇ ಇರಬೇಕು, ದಾರಿ ಚೇಂಜ್ ಆಗ್ತಿರುತ್ತೆ. ನಮಗೆ ಈಗ ನಾವು ಹೋಗುವಂಥ ದಾರಿ ಬೇರೆ ರೂಟ್ ಇರ್ಬೋದು, ಬಟ್ ಆ ಗುರಿ ಯಾವತ್ತೂ ಮರಿಬಾರ್ದು. ಏನು ಅಂದ್ಕೊಂಡು ಹೊರಟಿದ್ವಿ, ಇವತ್ತು ಯಾವ ಪರಿಸ್ಥಿತಿನಲ್ಲಿದ್ದೀವಿ, ಅದಕ್ಕೆ ರೀಚ್ ಆಗೋಕ್ಕೆ ಏನು ಮಾಡಬೇಕು, ಯಾವುದರಿಂದ ಸ್ಟಕ್ ಆಗಿ ಹೋದ್ವಿ, ಎಲ್ಲಿ ಎಡವಿದ್ದೀವಿ, ಎಲ್ಲಿ ಎಡವಬಾರ್ದು, ಎಲ್ಲಿ ಸರಿ ಹೋಗ್ಬೇಕು, ಎಲ್ಲನೂ ಕೂಡ ಪಾಠ ಕಲ್ತಿದ್ದೀವಿ ಅಂದಮೇಲೆ ಆ ಉದ್ದೇಶನ ನೆನಪು ಮಾಡ್ಕೊಳ್ಳಿ. ಜೀವನದ ಉದ್ದೇಶ ತುಂಬ ಮುಖ್ಯ ಇರುತ್ತೆ ಲೈಫಲ್ಲಿ. ಉದ್ದೇಶ ಇಲ್ಲದೆ ಇರೋ ಮನುಷ್ಯ ನೋಡಿ, ನಿಮಗೆ ನಾಲೆಡ್ಜ್ ಮತ್ತೊಂದು ಇನ್ನೊಂದಕ್ಕೆ ಎಲ್ಲ ಮುಖ್ಯ ಇರೋದು ಉದ್ದೇಶ. ಉದ್ದೇಶ ನಿಮ್ಗೆ ಎಷ್ಟು ಪರ್ ಎಂದು ದೃಢವಾಗಿರುತ್ತೆ ಅಷ್ಟು ಚೆನ್ನಾಗಿ ಲೈಫಲ್ಲಿ ಮೂವ್ ಆನ್ ಆಗ್ಬೋದು ನಾವು ಮನುಷ್ಯ, ರೈಟ್? ಈಗ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು exactly nine thirty ten o'clock ರಾತ್ರಿ ವಿಡಿಯೋ ಮಾಡ್ತೀನಿ. Because ನಾನು ಫ್ರೀ ಇದ್ದಾಗ ಒಂದು ಒಳ್ಳೆ ವಿಡಿಯೋ ಮಾಡಬೇಕು, ಅಗೇನ್ ಜನಗಳಿಗೆ ಪಾಯಿಂಟ್ಸನ್ನು ನೋಟ್ ಮಾಡ್ಕೊಂಡು ವಿಷಯ ಲೈಕ್ ನನ್ನ ಉದ್ದೇಶ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು. ಸೊ ಅಂದರೆ ಆವಾಗ ಉದ್ದೇಶ ಕರೆಕ್ಟ್ ಇದ್ದಾಗ ನಾವು ಕೆಲಸಗಳು ಮಾಡ್ತೀವಿ, ಅದ್ರ ಹಿಂದೆ ಹೋಗ್ತೀವಿ ನಾವು. ಉದ್ದೇಶ ಒಳ್ಳೇದಿರಲಿ. Okay, right. ನಾಲ್ಕನೇ ಪಾಯಿಂಟು ಕೂಡ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ತಂದೆ ತಾಯಿ ಪ್ರೀತಿ ಮತ್ತು ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಯಾವ ಪರಿಸ್ಥಿತಿನಲ್ಲಿದ್ದಾರೆ, ಅವರ ಪ್ರೀತಿ ಹೇಗಿದೆ, ಇದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ. ಓಕೆ, ಯಾಕೆಂತ ಹೇಳಿದ್ರೆ ಸತ್ಯ ಏನಾಗಿದೆ, ನಿಮಗೆ ಚೀಟ್ ಆಗಿದೆ ಅಂದಮೇಲೆ ನಿಮ್ಮ ಪೇರೆಂಟ್ಸ್, ಅವರ ಲವ್ವು, ಅವ್ರು ನಿಮ್ಗೆ ಸಾಕಿರ್ತಕ್ಕಂಥ ರೀತಿ, ಓಕೆ, ಆ್ಯಂಡ್ ನಿಮ್ಮ ಮನೆಯ ಪರಿಸ್ಥಿತಿಗಳು ಹೇಗಿದೆ, ಏನಾಗಬೇಕು ಅಂತ ಅಂದ್ಕೊಂಡು ಹೊರಟಿದ್ರಿ, ಈ ಥಾಟ್ ಪ್ರೋಸೆಸ್ಗಳನ್ನು ಚೇಂಜ್ ಮಾಡಿಕೊಂಡಾಗ ಮಾತ್ರ ನಿಮಗೆ ಎಷ್ಟೇ ನೋವಿದ್ರೂ ಕೂಡ ನೋವಲ್ಲೂ ನಗ್ನಗ್ತಾ ನಿಮ್ಮ ಜೀವನನ ನೀವೇ ಪ್ರೀತಿ ಮಾಡಬೇಕು ಅನ್ನೋದು ನಿಮಗೆ ಅದು ರೂಢಿ ಆಗ್ತಾ ಹೋಗುತ್ತೆ. ಎಷ್ಟೋ ಜನ ಎಲ್ಲ ಸತ್ಯಗಳನ್ನು, ಅವರ ಸ್ಟೋರಿಗಳನ್ನು ಮರೆತು ಇನ್ಯಾವುದೋ ಭ್ರಮೆನಲ್ಲಿ ಬದುಕ್ತಾ ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ಜೀವ ಜೀವನನ ಹಾಳು ಮಾಡ್ಕೊಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ, ಈ ಪಾಯಿಂಟ್ಗಳನ್ನು ನೋಡಿದ ಮೇಲೆ ವ್ಯಾಲ್ಯೂಯಬಲ್ ಅನಿಸಿದರೆ ದಯವಿಟ್ಟು ಜಸ್ಟ್ ಒಂದು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತೆ ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ಬೇಗ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ಹತ್ತು ಸಾವಿರ ಆಗಿದೆ ನೀವು ನಿಮ್ಮ ಪ್ರೀತಿಯಿಂದ. ಇನ್ನಷ್ಟು ಜನಗಳಿಗೆ ರೀಚ್ ಆಗಬೇಕು. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇನ್ಸ್ಟಾದಲ್ಲಿ jai motivational speaker page ಇದೆ, ಅಲ್ಲೂ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.